ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನ ಯಡಿಯೂರ್ ಹತ್ರ ಇರೋ ಜಲದಿಗೆರಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಆ ದೇವಸ್ಥಾನಕ್ಕೆ ಹೋಗೋಣ ಹಾಗೂ ಆ ದೇವರ ಮಹಿಮೆ ಏನು ಅಂತ ತಿಳ್ಕೊಳ್ಳೋಣ.
ಇವತ್ತು ನಾನು ನಿಮ್ಮನ್ನ ಜಲದಿಗೆರೆ ಅಮ್ಮನವರ ದೇವಾಲಯಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ. ಈ ದೇವಾಲಯವು Tumakuru ಜಿಲ್ಲೆಯ ಕುಣಿಗಲ್ ತಾಲೂಕಿನ ಯಡಿಯೂರು ಹೋಬಳಿಯಲ್ಲಿದೆ. ಬೆಂಗಳೂರಿಂದ ಬರೋದಾದ್ರೆ ತೊಂಬತ್ತೈದು ಕಿಲೋಮೀಟರ್ ಆಗುತ್ತೆ, Tumakuru ಇಂದ ಬರೋದಾದ್ರೆ ಅರವತ್ತು ಕಿಲೋಮೀಟರ್ ಆಗುತ್ತೆ ಹಾಗೂ ನೀವು ಹಾಸನಿಂದ ಬರೋದಾದ್ರೆ ತೊಂಬತ್ತೊಂದು ಕಿಲೋಮೀಟರ್ ಆಗುತ್ತೆ. ಈ ದೇವಾಲಯಕ್ಕೆ ಐನೂರು ವರ್ಷಗಳ ಇತಿಹಾಸವಿದ್ದು ಇಲ್ಲಿ ಹರಕೆ ಹೊತ್ತರೆ ಆ ಕೆಲಸ ಆಗಲ್ಲ ಅನ್ನೋ ಮಾತೇ ಇಲ್ಲ. ಅಷ್ಟು ಶಕ್ತಿಯುಳ್ಳ ದೇವಾಲಯವಿದು. ಜಲ್ದಿಗೆರಮ್ಮ ಅಂದ್ರೆ ಎರಡು ದೇವತೆಗಳು, ಒಂದು ದೊಡ್ಡಮ್ಮ ಹಾಗೂ ಚಿಕ್ಕಮ್ಮ. ಅಕ್ಕ ತಂಗಿಯರ ಪೂಜೆ ಈ ಗರ್ಭದ ಗುಡಿಯಲ್ಲೇ ಒಟ್ಟಿಗೆ ನಡೆಯುತ್ತೆ. ವಿಶೇಷವಾಗಿ ಯಾರ ಮೇಲಾದ್ರೂ ಮಾಟ ಮಂತ್ರ ಈ ಥರ ಪ್ರಯೋಗಗಳಾದ್ರೆ ಇಲ್ಲಿ ಬಂದು ತಾಯಿಯ ಬಳಿ ಹರಕೆ ಹೊತ್ಕೊಂಡ್ರೆ ಅದೆಲ್ಲವೂ ನಿಲ್ಲುತ್ತೆ ಅಂತ ನಂಬಲಾಗತ್ತೆ. ದೇವಸ್ಥಾನದ ಗೋಪುರದ ಸುತ್ತ ದುಷ್ಟ ಶಕ್ತಿಗಳನ್ನ ಶಿಷ್ಟ ರಕ್ಷಣೆಯನ್ನ ಮಾಡುತ್ತಿರುವಂತಹ ಕೆತ್ತನೆಯನ್ನ ನೋಡಬಹುದಾಗಿದೆ. ಈ ದೇವತೆಗಳು ಇಲ್ಲಿಗೆ ಬಂದು ನೆಲೆಸಿದಾದ್ರೂ ಹೇಗೆ? ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಒಂದು ದಿನ ಅಸುರಾಧಿಪತಿಯಾದ ಮಹಿಷಾಸುರನು ಬ್ರಹ್ಮದೇವರನ್ನು ಒಲಿಸಿಕೊಳ್ಳಲು ಒಂದು ಕಠಿಣವಾದ ವ್ರತದಿಂದ ಜಪವನ್ನ ಮಾಡ್ತಾನೆ. ಆ ಜಪಕ್ಕೆ ಒಲಿದು ಬ್ರಹ್ಮದೇವನು ಪ್ರತ್ಯಕ್ಷನಾಗುತ್ತಾನೆ. ಏನು ವರ ಬೇಕು ಎಂದು ಕೇಳಿದಾಗ ಆ ಮಹಿಷಾಸುರನು ನನಗೆ ಸಾವೇ ಬರದಂತೆ ಅನುಗ್ರಹಿಸು ಅಂತ ಕೇಳ್ಬಿಡ್ತಾನೆ. ಆದರೆ ಬ್ರಹ್ಮದೇವನು ಒಂದು ಜೀವ ಭೂಮಿ ಮೇಲೆ ಬಂದ್ರೆ ಅದಕ್ಕೆ ಸೃಷ್ಟಿ ಮತ್ತು ಸಾವು ಇದ್ದೇ ಇರುತ್ತೆ, ಈ ವರ ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿ ಮಹಿಷಾಸುರನು ಯೋಚನೆ ಮಾಡಿ, ನನಗೆ ಯಾವ ಪುರುಷರಿಂದಲೂ ಸಾವು ಸಂಭವಿಸಬಾರದು, ಒಂದು ಹೆಣ್ಣಿನಿಂದಲೇ ಸಾವು ಸಂಭವಿಸಬೇಕು ಅಂತ ಹೇಳ್ತಾನೆ. ಇದಕ್ಕೆ ತಥಾಸ್ತು ಅಂತ ಆ ವರವನ್ನ ದಯಪಾಲಿಸ್ತಾರೆ. ಈ ವರವನ್ನ ಪಡೆದ ಮಹಿಷಾಸುರನ ಅಬ್ಬರ ತುಂಬಾ ಜೋರಾಗಿರುತ್ತೆ. ಅನಾಚಾರಗಳು ಅನ್ಯಾಯಗಳು ತುಂಬಾ ಜಾಸ್ತಿ ಆಗ್ತಾ ಇರುತ್ತೆ. ಬ್ರಹ್ಮ ವಿಷ್ಣು ಮಹೇಶ್ವರ ಈ ವರದಿಂದ ಸಂಹಾರ ಮಾಡಲು ಸಾಧ್ಯವಾಗೋದಿಲ್ಲ.
ಇದರಿಂದ ಆ ಮೂರು ಜನರ ಅಂಶವನ್ನ ಆದಿಶಕ್ತಿ ತಾಯಿ ಚಾಮುಂಡೇಶ್ವರಿಗೆ ಕೊಟ್ಟು ಮಹಿಷಾಸುರನ ಬೆನ್ನಟ್ಟಲು ಬಿಡ್ತಾರೆ. ಚಾಮುಂಡೇಶ್ವರಿಯು ಸಂಹಾರ ಮಾಡಲು ಬಂದಾಗ ಯಡಿಯೂರಿನ ಈ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿದ್ದಂತಹ ಋಷಿಮುನಿಗಳು ತಾಯಿ ಚಾಮುಂಡಿಯನ್ನ ಕಂಡು ಪುನೀತರಾಗುತ್ತಾರೆ ಹಾಗೂ ಒಂದು ಮನವಿಯನ್ನೂ ಮಾಡ್ತಾರೆ. ತಾಯಿ, ಈ ಕ್ಷೇತ್ರದ ಸುತ್ತ ಪೀಡೆ, ಪಿಸಾಚಿ, ಕೆಟ್ಟ ಶಕ್ತಿಗಳು ತುಂಬಾ ಜಾಸ್ತಿ ಇದೆ. ನಾವು ಏನೇ ಹೋಮ ಹವನ ಮಾಡಲು ಹೋದಾಗ ಕಂಟಕಗಳು ಎದುರಾಗ್ತಿದೆ. ಹೇಗಾದರೂ ಈ ದುಷ್ಟ ಶಕ್ತಿಗಳಿಂದ ಮುಕ್ತಿ ಕೊಡಿಸು ಅಂತ ಕೇಳ್ತಾರೆ. ಆಗ ಚಾಮುಂಡಿ ತಾಯಿಯು ಕೈಯಲ್ಲಿದ್ದಂತಹ ಕಮಂಡಲದಿಂದ ನೀರನ್ನ ತೆಗೆದು ಊರಿನ ಸುತ್ತಲೂ ಗೆರೆ ಎಳಿತಾರೆ. ಆಗ್ಲೇ ಈ ಕ್ಷೇತ್ರಕ್ಕೆ ಜಲದಿಂದ ಗೆರೆ ಎಳೆದ ಗ್ರಾಮ ಜಲದಿಗೆರೆ ಎಂಬ ಹೆಸರು ಬರುತ್ತೆ. ಈ ಕ್ಷೇತ್ರವನ್ನ ಯಾವಾಗಲೂ ಕಾಪಾಡಲು, ಪಾಲನೆ ಮಾಡಲು ತನ್ನಲ್ಲಿದ್ದಂತಹ ಶಕ್ತಿಯಿಂದ ಎರಡು ಅಂಶಗಳನ್ನ ಸೃಷ್ಟಿ ಮಾಡ್ತಾರೆ. ಅದುವೇ ಈ ದೇವಾಲಯದಲ್ಲಿರುವಂತಹ ಚಿಕ್ಕಮ್ಮ ಹಾಗೂ ದೊಡ್ಡಮ್ಮ. ಆಗ್ಲಿಂದ ಈಗಿನವರೆಗೂ ಕ್ಷೇತ್ರವನ್ನ ಪಾಲನೆ ಮಾಡ್ತಾ ಜನರನ್ನ ರಕ್ಷಣೆ ಮಾಡ್ತಾ ನಿಂತಿದ್ದಾರೆ.
ದರ್ಶನ ತುಂಬಾ ಚೆನ್ನಾಗಾಯ್ತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.